ಮಾತೆರೆಗಳ ಉಡಲ್ದಿಂಜಿನ ಸೊಲ್ಮೆಲವು. Tulu Stock Market ಎನ್ನ ಪ್ರಯಾಣದ ಕುಡಂಜಿ ವಿಡಿಯೋಗು ನಿಕ್ಲೆನ ಮಾತೆರೆಲ ಆತ್ಮೀಯವಾಯಿನಂಚಿನ ಸ್ವಾಗತ ಮಲ್ತೊಂದುಲ್ಲ. ಬಾರಿ ಸಮಯ ಹಿಡಿದು ಬೊಕ್ಕ ಕೂಡ ನಮ್ಮ ಚಾನಲ್ನ ವಿಡಿಯೋ ಪಾಡ್ರೆ ಶುರು ಮಲ್ತೊಂದುಲ್ಲ. ಇನಿ ಮಾರ್ಕೆಟ್ ಎಂಚೊಂಡು, ಅಂಚನೆ ಎನ್ನ ಪೋರ್ಟ್ಫೋಲಿಯೋ ಎಂಚೊಂಡು, ಅಂಚನೆ ಇದ ಮುಟ್ಟ ಶೇರ್ ಮಾರ್ಕೆಟ್ ಏತ್ ಡೌನ್ ಆಂಡ್ ಏತ್ ಪ್ಲಸ್ ಆಂಡ್ ಉಂದೇನ್ಲ ತೆರಿಯೋನಂಚಿನ ಪ್ರಯತ್ನನು ಈ ವಿಡಿಯೋಡು ಮಲ್ಪುಗ. ಅಂಚೆಂಡ ವಿಡಿಯೋನು ಶುರು ಮಲ್ಪ ನಡೆದುಂಬು ಏರ್ ಮಾತ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಲ್ಜರ ಆ ಚಾನಲ್ನ ಸಬ್ಸ್ಕ್ರೈಬ್ ಮಲ್ಪಲೆ, ಬೆಲ್ ಐಕಾನ್ ಕ್ಲಿಕ್ ಮಲ್ಪಲೆ. ದಾಯ ಪಂಡಂದನ ನನ ಎಂಕುಲು ಕಂಟಿನ್ಯೂ ಆದ್ ವಿಡಿಯೋನು ಪಾಡೋನಂಚಿನ ಪ್ರಯತ್ನನು ಈ ಚಾನಲ್ ಎಂಕುಲು ಮಲ್ಪ ಶೇರ್ ಮಾರ್ಕೆಟ್ದ ಬಗ್ಗೆ, ಫೈನಾನ್ಸ್ ಫ್ರೀಡಮ್ದ ಬಗ್ಗೆ. ಅಂಚೆಂಡ ವಿಡಿಯೋನು ಶುರು ಮಲ್ಪುಗ. ಇನ್ನಿತ್ತೆ ಎನ್ನ ಪೋರ್ಟ್ಫೋಲಿಯೋ ತುವರೆ ಪೋಪುನಂದಂಡ ಪದಿಮೂ ಪದ್ರೊಂಬ ಸಾವಿರತ್ತ ಮುಟ್ಟ ಮುಟ್ಟ ಇರುವ ಸಾವಿರ ಮುಟ್ಟ ಮೈನಸ್ ಆ ಒಂದು ಉಂಡು. ಎಂಕುಲು ನಿಕ್ಲೆಗ್ ಲೈವ್ ವಿಡಿಯೋ ಮಲ್ತದ ತೆರಿಪಬ. ದಾಯ ಪಂಡಂಡ ಶೇರ್ ಮಾರ್ಕೆಟ್ ಎಂಕ್ಲೆನ ಅನುಭವನು ನಿಕ್ಲೆನ ಒಟ್ಟಿಗೆ ಪಟ್ಟೊನ್ನ ಉದ್ದೇಶಡು, ಅಂಚನೆ ಶೇರ್ ಮಾರ್ಕೆಟ್ ನಿಕುಲ್ಲ ಕಲ್ಪುಲೆ ತೆರಿಯೊಂದು ಶೇರ್ ಮಾರ್ಕೆಟ್ ಹೂಡಿಕೆ ಮಲ್ಪುಲೆ ಪನ್ಪುನಂಚಿನ ಉದ್ದೇಶಡೆ ಈ ವಿಡಿಯೋನು ಮಲ್ಪುನಂಚಿನ. ಇರುವ ಸಾವಿರ ಇರುವ ಸಾವಿರನು ಕ್ರಾಸ್ ಮಲ್ತೊಂದುಂಡು. ದಾಯ ಪಂಡಂಡ ನಿಕ್ಲೆ ಗೊತ್ತಿಪ್ಪು, ಒಂಜಿ ತಿಂಗಳು ದಿಂಚಿ ಮಾರ್ಕೆಟ್ ಡೌನು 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 ಪೋವೊಂದಿತ್ತುಂಡು. ಆಂಡ ಒರೋನೆ ನಡುಟು ರಿಕವರ್ ಆಂಡ್ ಮಾರ್ಕೆಟ್ ಮಿತ್ತು ಪೋರೆ ಶುರುವಾಂಡ್. ಎನ್ಕ್ ಮ್ಯಾಕ್ಸಿಮಮು ಮುಪ್ಪತ್ತ ಐನು ಪರ್ಸೆಂಟ್ ಇತ್ತನ ಎನ್ನ ಪೋರ್ಟ್ಫೋಲಿಯೋ ಮುಟ್ಟ ಮುಟ್ಟ ಪದ್ರೊಂಬ ಪರ್ಸೆಂಟ್ ಬತ್ತಿತ್ತುಂಡು, ಪದ್ರೊಂಬ ಪರ್ಸೆಂಟಿಗೆ ಬತ್ತಿತ್ತುಂಡು. ಸೊ ಆಂಡ ಐದು ಬೊಕ್ಕ ಒಂಚೂರು ರಿಕವರ್ ಮಾರ್ಕೆಟ್ ಮಲ್ತು ನೆಡ್ದಾವರ ಇತ್ತೆ ಎನ್ನ ಪೋರ್ಟ್ಫೋಲಿಯೋ ಇರುವತ್ತ ಒಂಬ ಪರ್ಸೆಂಟ್ ರಿಟರ್ನ್ ಕೊರ್ಂಡು. ದಯಪಂಡ್ರೆ ಪತ್ತು ಪರ್ಸೆಂಟ್ ಎನ್ಕ್ ರಿಟರ್ನ್ ಮೈನಸ್ ಆದಿತ್ತು ನೇನು ಪ್ಲಸ್ ಮಲ್ತು ಕೊರ್ತುಂಡು. ಸೊ ಇನ್ನೀತ ಮಾರ್ಕೆಟ್ ಎನ್ನ ಪೋರ್ಟ್ಫೋಲಿಯೋ ಡೌನ್ ಉಂಡು, ಇರುವತ್ತ ಒಂಜಿ ಸಾವಿರ ಕ್ರಾಸ್ ಆವೊಂದುಂಡು. ಒಂದು ದಾಯೆಗ್ ಉದ್ದೇಶದಾದ ಒಂದಿತ್ತ ಪನ್ಪುನೇನು ನಮ ಬಯ್ಯಡು ಒಂಜಿ ವೀಡಿಯೋಡು ತೆರಿಯೋನ್ಗ. ದಾಯಿ ಇತ್ತು ಕಮ್ಮಿ ಆವರ ಕಾರಣ, ದಾಯಿ ಮೈನಸ್ ಆವೊಂದುಂಡು. ಅಂಚನೆ ಇನಿ ಮಾರ್ಕೆಟ್ ಎಂಚುಂಡು, ಸೆನ್ಸೆಕ್ಸ್ ಎಂಚುಂಡು, ನಿಫ್ಟಿ ಎಂಚುಂಡು ಒಂದೇನ್ಲ ನಮ ತೆರಿಯೊಂದು ಬರ್ಕ. ಇನಿ ಮಾರ್ಕೆಟ್ ತುವರೆ ಪೋಂಡಲ ಇನಿ ಕೆಂಪುಡೆ ಉಂಡು. ನಿಫ್ಟಿ ತುವರೆ ಪೋಂಡಂಡ ಸೊನ್ಪತ್ತ ನಾಲ್ ಪಾಯಿಂಟ್ ಮೈನಸ್ ಉಂಡು. ಸೆನ್ಸೆಕ್ಸ್ ತುವರೆ ಪೋಂಡಂಡ ಮುನ್ನೂತ್ತ ಅಶ್ಪತ್ತ ರಡ್ಡು ಪಾಯಿಂಟ್ ಮೈನಸ್ ಉಂಡು. ನಿಫ್ಟಿ ಬ್ಯಾಂಕ್ಲ ಮೈನಸ್ ಡೇ ಉಂಡು. ನಿಫ್ಟಿ ಬ್ಯಾಂಕ್ ಬಾರಿ ಮಲ್ಲ ಮೈನಸ್ ಬರೋದುಂಡು, ಒಂಜಿ ಪರ್ಸೆಂಟ್ ಮೈನಸ್ ಉಂಡು. ನಿಫ್ಟಿ ಫೈನಾನ್ಸ್ ಸರ್ವಿಸ್ಲ ಮೈನಸ್ ಉಂಡು. ಸೊ ಬ್ಯಾಂಕಿಂಗ್ದ ಒಂದು ಮಸ್ತ್ ಮೈನಸ್ ಉಂಡು ಇನಿ. ಆಂಡ ಬಯ್ಯನಗ ಗೊತ್ತುಜಿ ಒಂದು ರಿಕವರ್ ಆಪನಂಚಿನ ಚಾನ್ಸಸ್ಲ ಉಂಡು.
ಅಂಚದು ಶೇರ್ ಮಾರ್ಕೆಟ್ ಶೇರ್ ಮಾರ್ಕೆಟ್ಗೆ ನಮ್ಮ ದಾಯಿ ಹೂಡಿಕೆನ ಮಲ್ಪೊಡು. ಶೇರ್ ಮಾರ್ಕೆಟ್ ಹೂಡಿಕೆ ಏರು ಮಾತ ಮಲ್ತೊಂದುಲ್ಲೇರು. ನಮ್ಮ ಬ್ಯಾಂಕ್ಡ್ ಹೂಡಿಕೆ ಮಲ್ಪ, ಬ್ಯಾಂಕ್ಡ್ ಹೂಡಿಕೆ ಮಲ್ತನಂಚಿನ ದುಡ್ಡು ಓಲು ಪೋಪುಂಡು, ಐನು ಓಲು ಇನ್ವೆಸ್ಟ್ಮೆಂಟ್ ಮಲ್ಪೇರು, ಲೋನ್ ಕೊರ್ಪೇರು, ಇನ್ವೆಸ್ಟ್ಮೆಂಟ್ ಮಲ್ಪೇರು. ಸೊ ಅಕಲ್ಲ ಮಲ್ಪನಂಚಿತ್ನ ಶೇರ್ ಮಾರ್ಕೆಟ್ಗೆ ಇನ್ವೆಸ್ಟ್ಮೆಂಟ್ ಮಲ್ಪನಂಚಿತ್ನ. ಸೊ ಅಂಚಂದಂಡ ನಮನೆ ಡೈರೆಕ್ಟ್ ಆದ ಶೇರ್ ಮಾರ್ಕೆಟದ ಬಗ್ಗೆ ಕಲ್ತೊಂದು ನಮ ಹೂಡಿಕೆ ಮಲ್ತಂದಂಡ ನಮಕ್ ಹೆಚ್ಚ ಲಾಭ ದೆಪ್ಪರೆ ಆಪುಂಡು. ಏರಿಗೆ ಮಾತ್ರ ಶೇರ್ ಮಾರ್ಕೆಟದ ಬಗ್ಗೆ ಗೊತ್ತಿಜ್ಜ, ಶೇರ್ ಮಾರ್ಕೆಟದ ಬಗ್ಗೆ ಸ್ಟಡಿ ಮಲ್ಪರೆ ಟೈಮ್ ಇಜ್ಜ, ಪುರ್ಸೊತ್ತು ಇಜ್ಜ, ರಿಸ್ಕ್ ಜಾಸ್ತಿ ಉಂಡು ಇತ್ತಂದಂಡ ನಿಕ್ಲು ಮ್ಯೂಚುವಲ್ ಫಂಡ್ ಇನ್ವೆಸ್ಟ್ಮೆಂಟ್ ಮಲ್ಪೊಲಿ. ಇನಿ ಕೊಡಡಿ ಇಂಡಿಯಾಡ್ ಮಸ್ತ್ ಹೈಯೆಸ್ಟ್ ಜನ ಮ್ಯೂಚುವಲ್ ಫಂಡ್ ಇನ್ವೆಸ್ಟ್ಮೆಂಟ್ ಮಲ್ತೊಂದುಲ್ಲೆರ್. ನಿಕ್ಲೆನ ಜೋಕ್ಲೆನ ಪುದಾರ್ಡ್ ನಿಕ್ಲು ಮ್ಯೂಚುವಲ್ ಫಂಡ್ ಇನ್ವೆಸ್ಟ್ಮೆಂಟ್ ಮಲ್ಪೊಲಿ. ದಾಯೆ ಪಂಡಂಡ ಕೆಲವರು ಬ್ಯಾಂಕ್ ದಕ್ಲು ಕೆಲವು ದಕ್ಲು ಪನ್ಪೇರು ಪದಿನೆನ್ಮ ವರ್ಷಡ್ದು ಮಿತ್ತಿತ್ತಂಡ ಮಾತ್ರ ಮ್ಯೂಚುವಲ್ ಫಂಡ್ ಇನ್ವೆಸ್ಟ್ಮೆಂಟ್ ಮಲ್ಪರೆ ಆಪುನು. ಅಂಚದಾಲ ಇಜ್ಜಿ, ನಿಕ್ಲೆನ ಜೋಕ್ಲೆನ ಪುದರ್ಡುಲ ನಿಕ್ಲು ಅಕೌಂಟನ್ನು ಮಲ್ತದು mutual fund S I P ಮಲ್ಪೊಲಿ, ಇನ್ವೆಸ್ಟ್ಮೆಂಟ್ ಮಲ್ಪೊಲಿ. ದಾಯೆ ಪಂಡಂಡ ಏತ್ ನಮ್ಮ ಬೇಗ ಇನ್ವೆಸ್ಟ್ಮೆಂಟ್ ಮಲ್ಪರೆ ಶುರು ಮಲ್ಪೋಣ ಆತ್ ನಮಕ್ ದುಡ್ಡು ನಮ್ಮ ಪ್ಲಸ್ ಆವೊಂದು ಪೋಪುಂಡು, ಕಂಪೌಂಡಿಂಗ್ದ ಪವರ್ ನಂಗೆ ತಿಕ್ಕೊಂಡು ಕಂಪೌಂಡಿಂಗ್ ದುಡ್ಡು ಆವೊಂದು ಪೋಪುಂಡು. ಸೊ ಅದಕ್ಕೋಸ್ಕರ ಉಂದಿತ್ತ ಬಗ್ಗೆಲ್ಲ ಯಾನು ಒಂಜಿ ಕಂಪ್ಲೀಟ್ ಆದ ನಿಕ್ಲೆಗ್ ವೀಡಿಯೋ ಮಲ್ಪೆ ಜೋಕ್ಲೆನ ಪುದರ್ಡ್ ಎಂಚ ಇನ್ವೆಸ್ಟ್ಮೆಂಟ್ ಮಲ್ಪುನು ಪನ್ಪುನಂಚಿನ ವಿಷಯ ಇಡೋಲ್ಲ. ಅಂಚನೆ ಶೇರ್ ಮಾರ್ಕೆಟ್ದ ಬಗ್ಗೆ ಕಲ್ತೊಂದು ತೆರಿಯೊಂದು ಹೂಡಿಕೆ ಮಲ್ಪಲೆ. ದಾಯ ಪಂಡಂದ್ರೆ ಶೇರ್ ಮಾರ್ಕೆಟ್ ರಿಸ್ಕ್ ಉಂಡು, ನಮ್ಮ ಆ ಕಂಪನಿಗೆ ಇನ್ವೆಸ್ಟ್ಮೆಂಟ್ ಮಲ್ಪ ಐತ ಬಗ್ಗೆಲ ನಮ್ಮ ತೆರಿಯೋಣ ಆಪುಂಡು. ಸೊ ಅದಕ್ಕೋಸ್ಕರ ಎಂಕುಲು ನಿಕ್ಲೆಗ್ ಒವ್ವೇ ಒಂಜಿ ಕಂಪನಿದ ಶೇರ್ನ ಬೈ ಮಲ್ಪಲೆ ಅತಂಡ ಸೇಲ್ ಮಲ್ಪಲೆ ಪನ್ಪನಂಚಿನ ಉದ್ದೇಶಗಳು ವೀಡಿಯೋ ಮಲ್ಪನತ್ತ. ದಾಯ ಪಂಡಂಡ ಇತ್ತೆ ಈ ವರ್ಷ ಎಂಡ್ ಆವೊಂದುಂಡು, ಟ್ವೆಂಟಿ ಟ್ವೆಂಟಿ ಫೋರ್ ಎಂಡ್ ಆವೊಂದುಂಡು. ನಮ್ಮ ಟ್ವೆಂಟಿ ಟ್ವೆಂಟಿ ಫೈವ್ಗು ಕಾರ್ ದೀಪನಂಚಿನ ಸಂದರ್ಭಡು ನಮ್ಮಲ್ಲ. ಈ ಸಂದರ್ಭಡು ನಮ್ಮ ಎಂಚ ಇನ್ವೆಸ್ಟ್ಮೆಂಟ್ನ ಮಲ್ಪೊಡು, ಎಂಚ ನಮ್ಮ ಪೋರ್ಟ್ಫೋಲಿಯೋನು ಗ್ರೋತ್ ಆಪನಂಚಿನ ಬಗ್ಗೆ ನಮ್ಮ ಆಲೋಚನೆ ಮಲ್ಪೊಡು. ಅಂಚನೆ ನಮ್ಮ ಇರುವತ್ತು ಟ್ವೆಂಟಿ ಟ್ವೆಂಟಿ ಫೈವ್ದ ರೂಲ್ಸ್ ಎಂಚ ಪೂರ ಇಪ್ಪಡು ಫೈನಾನ್ಸ್ಗೆ ಸಂಬಂಧಪಟ್ಟನಂಚಿನ ವಿಚಾರಡುಲೆ ಎಂಕ್ಲು ವೀಡಿಯೋ ಮಲ್ತು ಪಾಡ್ಬ. ಸೊ ಐಕೋಸ್ಕರ ನಿಕುಲು ಚಾನಲ್ ಸಬ್ಸ್ಕ್ರೈಬ್ ಮಲ್ಜಾರ್ದಂಡ ಚಾನಲ್ ಸಬ್ಸ್ಕ್ರೈಬ್ ಮಲ್ಪಲೆ, ಅಂಚನೆ ಬೆಲ್ ಐಕನ್ ಕ್ಲಿಕ್ ಮಲ್ಪಲೆ. ನಮ್ಮ ಮಾತೆರ್ಲ ಸೇರೊಂದು ಶೇರ್ ಮಾರ್ಕೆಟ್ದ ಬಗ್ಗೆ ಕಲ್ಪುಗ, ಫೈನಾನ್ಸ್ದ ಬಗ್ಗೆ ತೆರಿಯೋನ್ಗ, ಲೈಫ್ಡು ನಮ್ಮ ಫೈನಾನ್ಸು ಫ್ರೀಡಮ್ ಆವರೆ ಪ್ರಯತ್ನನು ಮಲ್ಪುಗ ಪನ್ಪನಂಚಿನ ಉದ್ದೇಶಡು ಪಾತೆರದ ಒಟ್ಟುಗು ಈ ವಿಡಿಯೋನು ಎಂಕ್ಲು ಮುಕ್ತಾಯ ಮಲ್ತೊಂದುಲ್ಲ. ಕುಡೊಂಜಿ ವೀಡಿಯೋಗು ಬೊಕ್ಕ ತಿಕ್ಕ ಕುಡೊಂಜಿ ವಿಡಿಯೋ ತಿಕ್ಕಗ ಅದ ಮಟ್ಟ ಮಾತೆರೆಗ್ಲ ಉಡಲ್ದಿಂಜನ ಸೊಲ್ಮೆಲು. ಜೈ ಭಾರತ್, ಜೈ ಕರ್ನಾಟಕ, ಜೈ ತುಳುನಾಡು.